ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಕಡಲೆಕಾಳು ಸಾಂಬಾರು ಮಾಡಲಿಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ, ಸೂಪರಾಗಿರುವಂಥ ಒಂದು ಸಕ್ಕದಾಗಿರುವಂಥ ಮಸಾಲೆನ ಫಸ್ಟು ನಾನು ರುಬ್ಬಿಟ್ಕೊಂಡಿದ್ದೀನಿ. ಮಸಾಲೆ ಏನಪ್ಪ ಅಂದರೆ ನಿಮಗೆ ಗೊತ್ತಿರ್ಬೋದು, ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಒಂದು ಎರಡು ಟೊಮೊಟೊ, ಇದೇ ರೀತಿ ಎಲ್ಲ ಮಸಾಲೆಗಳನ್ನ ಹಾಕಿ ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಹಾಗೆ ತರಕಾರಿಗಳನ್ನು ಕೂಡ ಅಷ್ಟೇ ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಏನಪ್ಪ ಅಂದರೆ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಗೆಡ್ಡೆಕೋಸು, ಒಂದು ಕ್ಯಾರೆಟು, ಒಂದು ಸ್ವಲ್ಪ ಬೀನ್ಸು, ಇದನ್ನೆಲ್ಲ ತೊಗೊಂಡು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಒಂದು ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು, ಹಾಗೆ ಅದಾದಮೇಲೆ ತರಕಾರಿ ಹಾಕ್ಕೊಂಡು ಅದನ್ನು ಅಷ್ಟೇ ಒಂದು 5 ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ಸಕ್ಕತ್ತಾಗಿರುತ್ತೆ ಕಡಲೆಕಾಳು ಸಾಂಬಾರು ಮಾತ್ರ. ಅನ್ನದ ಜೊತೆ, ಮುದ್ದೆ ಜೊತೆ, ದೋಸೆ, ಇಡ್ಲಿ, ಚಪಾತಿ, ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ನು ತುಂಬಾ ಸಕ್ಕತ್ತಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ನೈಟೇ ನೆನೆಸಿಟ್ಟಿದ್ದೆ ಕಾಬೂಲ್ ಕಡಲೆ, ಕಡಲೆಕಾಳು ಮತ್ತು ಸ್ವಲ್ಪ ಅವರೆಕಾಳು, ಇದನ್ನೆಲ್ಲ ನೆನೆಸಿಟ್ಟಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಕಡಲೆಕಾಳು ಸಾಂಬಾರು. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಿಮಗೆ ಎಷ್ಟು ಖಾರ ಬೇಕು ಅದನ್ನು ಹಾಕ್ಕೊಂಡು ಆರಾಮಾಗಿ ಸಾಂಬಾರು ಮಾಡ್ಬೋದು. ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಉಪ್ಪು ಹಾಕ್ಕೊಂಡ್ಮೇಲೆ ಅಷ್ಟೇ ಸ್ವಲ್ಪ ಚೆನ್ನಾಗಿ ಹಾಗೆ ಫ್ರೈ ಮಾಡಿಕೊಂಡು, ಇನ್ನು ಮಸಾಲೆ ಅಂದರೆ ಕೇಳಬೇಕಾ, ಇದಕ್ಕೆ ಎಲ್ಲ ಥರ ಮಸಾಲೆ ಎಲ್ಲ ಥರ ಹಾಕ್ಕೊಂಡು ಮಸಾಲೆನ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆ ಇದು ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಈಗ ಮಸಾಲೆ ಕೂಡ ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಎರಡು ನೋಡಾಕೊಂಡು ಮಸಾಲೆ ರುಬ್ಕೊಂಡು ನಿಮಗೆ ಎಷ್ಟು ಸಾಂಬಾರು ಕ್ವಾಂಟಿಟಿ ನಿಮಗೆ ಸ್ವಲ್ಪ ತಿಕ್ಕಾಗಿ ಬೇಕಾ ಇಲ್ಲ ತಿನ್ನಾಗಿ ಬೇಕಾ ಅಂತ ನೋಡಿಕೊಂಡು ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನಗೆ ಈ ಪ್ರಮಾಣದಲ್ಲಿ ಸಾಕು, ನನಗೆ ಸಕ್ಕತ್ತಾಗಿರುತ್ತೆ. ಇದೇ ಸ್ವಲ್ಪ ಗಟ್ಟಿಗಾಗುತ್ತೆ, ಹಾಗಾಗಿ ನಾನು ಈ ಪ್ರಮಾಣದಲ್ಲಿ ಇಟ್ಕೊಂಡಿದ್ದೀನಿ. ಈಗ ನೀವು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಟೇಸ್ಟ್ ನೋಡಿ ಒಂದು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 3 ವಿಸಿಲ್ ಕೂಗಿಸ್ಕೊಂಡ್ರೆ ಕಡಲೆಕಾಳು ಸಾಂಬಾರು ರೆಡಿ ಆಗುತ್ತೆ. ನೋಡಿ ಸ್ನೇಹಿತರೆ, ಈಗ ನಾನು ಪೂರಿ ಮಾಡ್ತಾಯಿದ್ದೆ. ಪೂರಿಗೂ ಅಷ್ಟೇ ಹಿಟ್ಟೆಲ್ಲ ಕಲಸಿ ಇಟ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಿನವೇ ಆಗಿತ್ತು ನಾನು ಪೂರಿ ಮಾಡಿ, ಹಾಗಾಗಿ ಇವತ್ತು ಕಡಲೆಕಾಳು ಸಾಂಬಾರಿಗೆ ಪೂರಿ ಕಾಂಬಿನೇಷನ್ನು ಸಕ್ಕತ್ತಾಗಿರುತ್ತೆ, ಸಾಗು ಥರ ಇರುತ್ತೆ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ಪೂರಿನೂ ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ಆಲ್ ಅನ್ನೋ ಬಟನ್ನ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ನನ್ನೆಲ್ಲ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಅವರಿಗೆಲ್ಲರಿಗೂ ನನ್ನ ತುಂಬು ಹೃದಯ ಧನ್ಯವಾದಗಳು.
ನನಗೆ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ನೋಡಿ ಸ್ನೇಹಿತರೆ, ಫೈನಲಿ ನಮ್ಮ ಮನೇಲಿ ಪೂರಿ ಮತ್ತು ಕಡಲೆಕಾಳು ಸಾಂಬಾರು ಸಕ್ಕತ್ತಾಗಿರುತ್ತೆ ಕಾಂಬಿನೇಷನ್ ಮಾತ್ರ. ನೀವು ಅಷ್ಟೇ ಮನೇಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ನೇಹಿತರೆ, ನನ್ನ ಮಗಂದು ನಾವು ಇವನನ್ನು ಸಮ್ಮರ್ ಕ್ಯಾಂಪ್ಗೆ ಅಂತ ಬಿಟ್ಟಿದ್ದೀವಿ. ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಖುಷಿಯಿಂದ ಆಟ ಆಡ್ಕೊ ಬರ್ತಾನೆ. ನಮ್ಗೆ ಅದೇ ಖುಷಿ. ಎಷ್ಟು ಹ್ಯಾಪಿಯಾಗಿದ್ದಾನೆ ನೋಡಿ ಸ್ನೇಹಿತರೆ. ಇನ್ನೇನು ಬೇಕು ನಮಗೆ, ಅವ್ರು ಖುಷಿಯಾಗಿರೋದೇ ನಮಗೆ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಯಾಕಂದರೆ ತುಂಬ ಆ್ಯಕ್ಟಿವಿಟೀಸ್ ಕಲಿತಾರೆ ಮಕ್ಕಳುಗಳು ಕೂಡ ಅಷ್ಟೇ. ಅವನು ಎಷ್ಟು ಆ್ಯಕ್ಟಿವ್ ಆಗಿದ್ದಾನೆ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿದ್ದಾನೆ. ನಮಗಂತೂ ತುಂಬ ಖುಷಿಯಾಗುತ್ತೆ. ಹೋಗ್ಬೇಕಾದ್ರೆ ಸ್ವಲ್ಪ ಹಠ ಮಾಡ್ತಾನೆ, ನಮ್ಮನ್ನು ಬಿಟ್ಟು ಹೋಗಬೇಕು ಅಂತೇಳಿ. ಆಮೇಲೆ ಅವನೇ ಸಕ್ಕದಾಗಿ ಹೋಗ್ಬಿಟ್ಟು ಅವನೇ ಬರ್ತಾನೆ. ತುಂಬ ಚೆನ್ನಾಗಿ ಆಟ ಆಡ್ತಾನೆ ಸ್ನೇಹಿತರೆ.
ನಾವು ಚಿಕ್ಕ ಹುಡುಗರೆಲ್ಲ ಆಗಿದ್ದಾಗ ನಮಗೆಲ್ಲ ನಮ್ಮ ಫ್ರೆಂಡ್ಸ್ಗಳೇ ಸಿಗ್ತಾಯಿದ್ರು. ಇಲ್ಲಿ ಫ್ರೆಂಡ್ಸೆಲ್ಲ ಸಿಗಲ್ಲ ಮಕ್ಕಳಿಗೆ. ಹಾಗಾಗಿ ಬೇರೆ ದಾರಿನೇ ಇಲ್ಲ, ಮಕ್ಳುಗಳನ್ನ ಈ ರೀತಿ ಬಿಡಲೇಬೇಕು. ನಾವು ಚೈಲ್ಡ್ಹುಡ್ಡಲ್ಲಂದರೆ ತುಂಬಾ ಎಂಜಾಯ್ ಮಾಡ್ತಾಯಿದ್ವಿ, ತುಂಬಾ ಖುಷಿ ಪಡ್ತಾಯಿದ್ವಿ. ಯಾಕಂದರೆ ನಮಗೆಲ್ಲ ಚಿಕ್ಕಪ್ಪದಿರ ಮಕ್ಕಳು, ದೊಡ್ಡಪ್ಪದಿರ ಮಕ್ಕಳು, ಅತ್ತೆದಿರ ಮಕ್ಕಳು ಎಲ್ಲರೂ ಸಿಗ್ತಾಯಿದ್ರು. ಅವ್ರ ಜೊತೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ವಿ. ನಾವು ಮನೆಗೆ ಬರ್ತಾ ಇರಲಿಲ್ಲ, ಆಟ ಆಟ ಅಂದ್ಕೊಂಡು ಆಟ ಆಡೋದೇ ಕೆಲಸ ಆಗ್ತಾಯಿತ್ತು. ತುಂಬ ಅಂದರೆ ತುಂಬಾ ತುಂಬಾ ನಾವು ಹ್ಯಾಪಿಯಾಗಿದ್ವಿ ಸ್ನೇಹಿತರೆ ನಾವು ಚೈಲ್ಡ್ಹುಡ್ಡಲ್ಲಿ. ಈಗಿನ ಕಾಲದಲ್ಲಿ ಈ ರೀತಿ ಮಾಡಬೇಕಾಗಿದೆ. ಮಕ್ಳುಗಳನ್ನ ಸ್ವಲ್ಪ ಡೇ ಕೇರ್ಗಾಗಿರ್ಬೋದು ಎಲ್ಲದಕ್ಕೂ ಬಿಟ್ಟು ನಾವು ಮಕ್ಳುಗಳನ್ನ ಮಿಂಗಲ್ ಆಗೋಕ್ಕೆ ಮಾಡೋ ಅಂಥ ಪರಿಸ್ಥಿತಿ ಬಂದಿದೆ. ಆದರೆ ನಮ್ಮ ಕಾಲದಲ್ಲೆಲ್ಲ ಹೀಗಿರಲಿಲ್ಲ. ತುಂಬಾ ಖುಷಿಪಟ್ಟು ತುಂಬಾ ಎಂಜಾಯ್ ಮಾಡಿ ಎಲ್ಲ ಥರನೇ ಆಟ ಆಡಿರ್ಬೋದು ನಾವು. ಸಕ್ಕತ್ತಾಗಿರ್ತಾಯಿತ್ತು ಅಲ್ವಾ ಸ್ನೇಹಿತರೆ? ನೀವು ಏನು ಹೇಳ್ತೀರಾ? ನಿಮ್ಮ ಚೈಲ್ಡ್ಹುಡ್ನೆಲ್ಲ ನೀವು ನೆನೆಸ್ಕೊತೀರಾ? ಈಗ ನಮ್ಮ ಮಕ್ಳುಗಳ ಜೊತೆ ಆಟ ಆಡೋಕ್ಕೆ ಸ್ನೇಹಿತರುಗಳೇ ಸಿಗಲ್ಲ, ಫ್ರೆಂಡ್ಸ್ಗಳೇ ಸಿಗಲ್ಲ, ಮಕ್ಳುಗಳು ಕೂಡ ಸಿಗಲ್ಲ. ಏಕೆಂದರೆ ಎಲ್ಲ ಅವ್ರವ್ರ ಮಕ್ಕಳನ್ನ ಅವರು ತುಂಬಾ ಜವಾಬ್ದಾರಿಯಿಂದ ನೋಡ್ಕೊತಾರೆ. ಯಾರ ಜೊತೆನೂ ಬೆರೆಯೋಕ್ಕೆ ಸೇರ್ಸೋಕ್ಕೆ ಬಿಡೋದೇ ಇಲ್ಲ. ನಮಗೂ ಕೂಡ ಅಷ್ಟೇ ಇಲ್ಲಿ ತುಂಬಾ ಮಕ್ಳುಗಳು ಕೂಡ ಇಲ್ಲ. ಹಾಗಾಗಿ ನಾವು ಕೂಡ ನಮ್ಮ ಮಗನ್ನ ಈ ರೀತಿ ಡೇ ಕೇರ್ಗೆ ಬಿಡಬೇಕಾಗಿದ್ದು. ಯಾಕಂದರೆ ಅವನಿಗೂ ಫ್ರೆಂಡ್ಸ್ ಬೇಕು, ಅವನಿಗೂ ಬೇರೆ ಥರ ವಾತಾವರಣಗಳು ಬೇಕು ಅಂತ ಹೇಳಿ ನಾವು ಅವನ್ನ ಬಿಟ್ಟಿದ್ದೀವಿ. ಅಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿ ಆಟಾಡಿಕೊಂಡು ಖುಷಿಯಿಂದ ಇದ್ದಾನೆ. ನಮಗೂ ಅದೇ ಖುಷಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟಾಡಿಕೊಂಡು ಬರ್ತಾನೆ. ಹೋಗ್ಬೇಕಾದ್ರೂ ಅಳ್ತಾನೆ, ಬರಬೇಕಾದ್ರೂ ಅಳ್ತಾನೆ. ಮನೆಗೆ ಹೋಗ್ತಾಯಿದ್ದೀನಿ ಅಂತ ಅಳ್ತಾನೋ ಏನೋ ಗೊತ್ತಿಲ್ಲ, ಬಟ್ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ನೀವು ಅಷ್ಟೇ ನಿಮ್ಮ ಚೈಲ್ಡ್ಹುಡ್ಡೆಲ್ಲ ನೆನೆಸ್ಕೊತೀರಾ? ಇವಾಗ ನೋಡಿ ನಮ್ಮ ಮಕ್ಳುಗಳಿಗೆಲ್ಲ ಎಂಥ ಪರಿಸ್ಥಿತಿಗಳು ಬಂದಿದೆ. ಆಗೆಲ್ಲ ಯಾವುದೇ ಥರದ್ದು ಬಿಡ್ತಾ ಇರಲಿಲ್ಲ. ಅಂಗನವಾಡಿಗೆ ತಗೋಗಿ ಬಿಡ್ತಾಯಿದ್ರು, ಆರಾಮಾಗಿ ಅಲ್ಲಿ ಫುಡ್ಗಳು ಕೊಡ್ತಾಯಿದ್ರು. ಸ್ವಲ್ಪ ಅದೇನಂತಾರೆ ಉಂಡೆ ಅಂತ ಬರ್ತಾಯಿತ್ತು, ಆ ಉಂಡೆ ಕೊಡೋರು ಮತ್ತು ಹೆಸ್ರು ಕಾಳು ಕೊಡೋರು. ಅದನ್ನೆಲ್ಲ ತಿನ್ಕೊಂಡು ನಮ್ಮ ಮನೆಗಳಿಗೆ ಬರ್ತಾಯಿದ್ವಿ.